ಕರ್ಕೊಂಡು ಬರೋಕ್ಕೂ ಅಷ್ಟೇ ಇಂಪಾರ್ಟೆಂಟ್ ಕೊಡಬೇಕು. ಬಂದಂತವರು ವ್ಯಾಲಿಡ್ ಆಗಿ ಓಟ್ ಹಾಕಬೇಕು. ಇಲ್ಲಿ ಕ್ರಮ ಸಂಖ್ಯೆ ನಂದು ಎರಡು, ಅದರ ಪಕ್ಕದಲ್ಲಿ ಹೆಸರು ಇರ್ತದೆ, ಅದರ ಪಕ್ಕದಲ್ಲಿ ಭಾವಚಿತ್ರ ಇರುತ್ತೆ. ಇಲ್ಲಿ ಯಾವುದೇ ಪಕ್ಷದ ಚಿಹ್ನೆ ಇರಲ್ಲ. ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಆಗಿರ್ತೀನಿ. ಕೊನೆಯದಾಗಿ ಒಂದು ಬಾಕ್ಸ್ ಇರ್ತದೆ, ಕೇವಲ ಒಂದು ಗೆರೆ ಎಳಿಬೇಕಷ್ಟೇ. ಹಾಗಾಗಿ ಅಲ್ಲೇನಾದ್ರೂ ಮೊದಲನೇ ಪ್ರಾಶಸ್ತ್ಯ ಅಂತೇಳಿ ನೀವು ಕನ್ನಡದಲ್ಲಿ ಒಂದು, ಇಂಗ್ಲಿಷ್ ಅಲ್ಲಿ ಒಂದು, ಮತ್ತು ಅಥವಾ ಲೈಟ್ ಇಂಟು ಇವೆಲ್ಲ ಮಾಡೋದು ರಿಜೆಕ್ಟ್ ಆಗುತ್ತೆ. ದಯಮಾಡಿ ಆ ದಿನ ಏನ್ ನೀವೆಲ್ಲ ಬಂದಿರ್ತೀರ, ವಿಶೇಷ ವಿನಂತಿ ಮಾಡಿಕೊಂಡು ಅದನ್ನ ಯಾವ ರೀತಿ ಮತದಾನ ಮಾಡಬೇಕು ಅಂತ ಹೇಳ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊತೀನಿ.
ಜೂನ್ ಮೂರರಂದು ನಡೆಯುವ ಪದವೀಧರರ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಗೆಲುವು ಸಾಧಿಸಲು ಈಗಾಗಲೇ ಸಾಕಷ್ಟು ರೀತಿಯ ತಯಾರಿಯನ್ನ ನಡೆಸಿದ್ದಾರೆ. ಇದೇ ರೀತಿಯಲ್ಲಿ ಬೆಂಗಳೂರು ಪದವೀಧರ ವಿಧಾನ ಪರಿಷತ್ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾದ ರಾಮೋಜಿಗೌಡ ಕೂಡ ಈ ಬಾರಿ ಬಿಜೆಪಿಯ ಭದ್ರಕೋಟೆ ಭೇದಿಸಲು ಮಿಂಚಿನ ಸಂಚಲನ ಮೂಡಿಸಲು ಸಭೆಯನ್ನು ನಡೆಸಿದ್ದಾರೆ. ಬೆಂಗಳೂರು ಹೊರವಲಯ ನೆಲಮಂಗಲದ ಖಾಸಗಿ ಸಮುದಾಯ ಭವನದಲ್ಲಿ ಚುನಾವಣಾ ಪ್ರಚಾರದ ಪೂರ್ವಭಾವಿ ಸಭೆಯನ್ನ ಅಪಾರ ಬೆಂಬಲಿಗರು ಹಾಗೂ ಪದವೀಧರರ ಜೊತೆಗೆ ಸಭೆ ನಡೆಸಿದ್ದಾರೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರ ನೇತೃತ್ವದ ಈ ಸಭೆಯಲ್ಲಿ ಅಭ್ಯರ್ಥಿ ರಾಮೋಜಿಗೌಡ ಮಾತನಾಡಿ, ನಾನು ಈ ಹಿಂದೆ ಸೋತರೂ ನಮ್ಮ ಮತದಾರರ ಜೊತೆಗೆ ಸಂಪರ್ಕದಲ್ಲಿ ಇದ್ದೇನೆ, ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದೇನೆ, ಜೊತೆಗೆ ಪದವೀಧರರಿಗೆ ಉದ್ಯೋಗ ಕಲ್ಪಿಸಿಕೊಟ್ಟಿದ್ದೇನೆ. ಜೊತೆಗೆ ನಮ್ಮ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದು ಉತ್ತಮ ಯೋಜನೆಗಳ ನೀಡಿದೆ. ಹಾಗಾಗಿ ಈ ಬಾರಿ ಪದವೀಧರರು ನನ್ನನ್ನು ಅತ್ಯಧಿಕ ಮತಗಳಿಂದ ಗೆಲ್ಲಿಸುವ ನಂಬಿಕೆ ನನಗಿದೆ ಎಂದಿದ್ದಾರೆ.